1000 ಲೈಕ್ ಹಿಟ್ ಆದ ತಕ್ಷಣ ನಾನು ಇದನ್ನ ಎರಡೂ ಬಡ್ಸ್ನ ನಿಮಗೆ ನಾನು ಫ್ರೀ ಆಫ್ ಕಾಸ್ಟಾಗಿ ಗಿವ್ ಅವೇ ಕೊಡ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಒಂದು 2 ಅವರ್ 3 ಅವರ್ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ಕಿವಿಗೆ ಪೇನ್ ಬರಲ್ಲ. ಇದು ಜಸ್ಟ್ ನಮ್ಗೆ 599 ರೂಪಾಯಿ ಸಿಗ್ತಾ ಇದೆ, ಆಯಿತಾ? 600 ರೂಪಾಯಿ ಸಿಗ್ತಾ ಇದೆ. ಈ ರೇಂಜ್, ಈ ಬಜೆಟ್ ರೇಂಜಲ್ಲಿ ಒಂದು ಬೆಟರ್ ಆಗಿರ್ತಕ್ಕಂಥ ಬಡ್ಸ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ ಡ್ಯುವೆಲ್ ಪೇರ್ ಆಪ್ಷನ್ ಕೊಟ್ಟಿರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಎಟ್ ಎ ಟೈಮ್ಗೆ ನಿಮ್ಮ ಲ್ಯಾಪ್ಟಾಪ್ಗೆ ನಿಮ್ಮ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಸೈಮಲ್ಟೇನಿಯಸ್ಲಿ ನೀವು ಯೂಸ್ ಮಾಡ್ಕೋಬೋದು. ಅದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರನ್ನಾದ್ರೂ ನೀವು ಈ ಒಂದು 500-600 ರೂಪಾಯಿ ರೇಂಜಲ್ಲಿ ಒಂದು ಗಿಫ್ಟ್ ಕೊಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಇದೊಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ಡೇ ಟು ಡೇ ಯೂಸೇಜ್ಗೆ ಅಥವಾ ಜಾಗಿಂಗ್ ಮಾಡುವಾಗ, ರನ್ನಿಂಗ್ ಮಾಡುವಾಗ, ಜಿಮ್ಗೆ ಹಾಕೊಂಡು ಹೋಗ್ತೀರಾ ಅಂದ್ರೆ ಸಹಿತ ಇದು ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬಡ್ಸ್ ಅಂತ ಹೇಳ್ಬೋದು. 45 ms ಒಂದು ಲೋ ಲೇಟೆನ್ಸಿ ಸಿಗ್ತಾ ಇರೋದ್ರಿಂದ ಇನ್ ಕೇಸ್ ನೀವು ಔಟ್ಸೈಡಲ್ಲಿ ಫೋನಲ್ಲಿ ಮಾತಾಡ್ತಾ ಹೋದ್ರೂ ಸಹಿತ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗಲ್ಲ. 50 ಅವರ್ಸ್ವರೆಗೂ ನಿಮ್ಗೆ ಇದು ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ರೆ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ನಂಬರ್ ಅಂತ ಒಂದು ಹೊಸ ಬ್ರ್ಯಾಂಡ್ ಆಯ್ತಾ. ಸೊ ಅವರು ಬಡ್ಸ್ ಕಳಿಸ್ಕೊಟ್ಟಿದ್ದಾರೆ ನಿಮಗೆ ಪರಿಚಯ ಮಾಡ್ಕೊಡೋಕ್ಕೆ ಅಂತ. ಸೊ ಈ ಪರಿಚಯ ಮಾಡ್ಕೊಡೋಕ್ಕೆ ಅಂತ ನಿಮ್ಗೆ ಕಳಿಸ್ಕೊಟ್ಟಿದ್ದಾರೆ ಅಂದರೆ ನಾನು ಹೆಂಗೆ ಇಟ್ಕೊಂಡ್ರೆ ಹೆಂಗಾಗುತ್ತೆ? ಸೊ ನಿಮಗೆ ನಾನು ಇದನ್ನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಎರಡು ಲಕ್ಕಿ ವ್ಯೂವರ್ಸ್ಗೆ ಈ ಒಂದು Navo Buds X1 ನಾನು ಗಿವ್ ಆಗಿ ಫ್ರೀ ಆಫ್ ಕಾಸ್ಟಾಗಿ ಕೊಡ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಬೇಕಾಗತ್ತೆ. ಹೌದು, ಈ ಬಡ್ಸ್ ನಮಗೆ ಬರೀ 599 ರೂಪಾಯಿ ಸಿಗ್ತಾ ಇದೆ. ಬಟ್ 599 ರೂಪಾಯಿ ಆದರೂ ಸಹಿತ ಒಂದು ಒಳ್ಳೆ ಫೀಚರ್ಸ್ ಕೊಟ್ಟಿದ್ದಾರೆ. ಸೊ ಸೂಪರ್ ಆಗಿರ್ತಕ್ಕಂಥ ಡಿಸೈನ್ ಬರ್ತಾ ಇದೆ. ಬರೋಬ್ಬರಿ 50 ಅವರ್ಸ್ ಪ್ಲೇ ಟೈಮ್ ನಮಗೆ ಸಿಗ್ತಾ ಇದೆ. ಡ್ಯುವೆಲ್ ಡಿವೈಸ್ಗಳನ್ನ ನಾವಿದ್ದ ಪೇರ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಹೀಗೆ ಹಲವಾರು ಅಡ್ವಾಂಟೇಜಸ್ ಈ ಒಂದು ಬಡ್ಸ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಸೌಂಡ್ ಕ್ವಾಲಿಟಿ ಹೇಗಿದೆ, ಗಿವ್ ಅವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ಬೋದು ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಗಿವ್ ಅವೇ ಬಗ್ಗೆ ಮಾತಾಡೋದಾದ್ರೆ, ಪ್ರತಿಯೊಬ್ಬರು ವಿಡಿಯೋ ನೋಡ್ತಕ್ಕಂಥವ್ರು ಒಂದು ಗಿವ್ ಅವೇದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಒಂದು ಬಡ್ಸ್ನ ನೀವು ಗೆಲ್ಬೋದು. ಸೊ ಗಿವ್ ಅವೇ ಹೇಗಿರುತ್ತೆ ಅಂತಂದರೆ, ನೀವು ವಿಡಿಯೋನ ಲೈಕ್ ಮಾಡಬೇಕಾಗತ್ತೆ ಮತ್ತು ಶೇರ್ ಮಾಡಬೇಕಾಗತ್ತೆ ಮತ್ತು ಕಮೆಂಟ್ನ ಸಹಿತ ನೀವು ಮಾಡಬೇಕಾಗತ್ತೆ. ಯಾವಾಗ ಈ ವಿಡಿಯೋಗೆ 1000 ಲೈಕ್ಸ್ ಹಿಟ್ ಆಗುತ್ತೋ, 1000 ಲೈಕ್ಸ್ ಬರುತ್ತೋ ಅವತ್ತು ಗಿವ್ ಅವೇ ನಾನು ಅನೌನ್ಸ್ ಮಾಡ್ತೀನಿ. ಕಂಪಲ್ಸರಿ ಒಂದು ಕಮೆಂಟ್ ಸೆಕ್ಷನಲ್ಲಿ ಈ ಒಂದು ಬಡ್ಸ್ ನಿಮ್ಗೆ ಏನಕ್ಕೆ ಬೇಕು ಅನ್ನೋದನ್ನ ನೀವು ಟೈಪ್ ಮಾಡಿ, ಎರಡು ಲಕ್ಕಿ ಕಮೆಂಟನ್ನು ಚೂಸ್ ಮಾಡಿ 1000 ಲೈಕ್ ಆದ ತಕ್ಷಣ ನಾನು ಇದನ್ನ ಗಿವ್ ಅವೇ ನಿಮಗೆ ಅನೌನ್ಸ್ ಮಾಡ್ತೀನಿ. ಸೊ ಹಾಗಾದರೆ ಬನ್ನಿ, ಒಂದು ಸ್ಪೆಸಿಫಿಕೇಶನ್ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ನಂಬರ್ ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ ಇಮೇಜ್ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೆಳಗಡೆ ಭಾಗದಲ್ಲಿ Navo Buds X1 true wireless earbuds ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. AI ENC option ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, ಇದರಲ್ಲಿ ಬ್ಲೂಟೂತ್ ವರ್ಷನ್ 5.4 ಬರ್ತಾ ಇದೆ. ಡ್ಯುವೆಲ್ ಪೇರಿಂಗ್ ಡಿವೈಸ್ ಒಂದು ಆಪ್ಷನ್ ಕೊಟ್ಟಿರುವಂಥದ್ದು. ಹೌದು, 13 mm ಡ್ರೈವರ್ಸ್ನೊಂದಿಗೆ ಬರ್ತಾ ಇರುವಂಥದ್ದು. ಡ್ಯುವೆಲ್ ಮೈಕ್ AINC ಕೊಟ್ಟಿರುವಂಥದ್ದು. Up to 45 ms low latency mode ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಡ್ಯುವೆಲ್ ಮೋಡ್ ಕೊಟ್ಟಿದ್ದಾರೆ ಆಯಿತಾ, ಗೇಮಿಂಗ್ ಮೋಡ್ ಮತ್ತು ನಾರ್ಮಲ್ ಮೋಡ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಗೂಗಲ್ ಮತ್ತು ಸಿರಿ ಅಸಿಸ್ಟೆಂಟ್ ಸಹಿತ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಅಪ್ ಟು 50 ಅವರ್ಸ್ವರೆಗೂ ಪ್ಲೇ ಟೈಮ್ ಬರ್ತಾ ಇದೆ. ಟೈಪ್ ಸಿ ಕೇಬಲ್ ಒಂದಿಗೆ ಬರ್ತಾ ಇದೆ ಆಯಿತಾ. ಸೂಪರ್ ಕ್ವಿಕ್ ಚಾರ್ಜ್ ಆಪ್ಷನ್ ಸಹಿತ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರ, ವಾವ್, ಸೂಪರ್ ಆಗಿರ್ತಕ್ಕಂಥ ಒಂದು ಪ್ಯಾಕಿಂಗ್ನೊಂದಿಗೆ ಬರ್ತಾ ಇದೆ. ನೋಡ್ತಾ ಇದ್ರ ಬರೋಬ್ಬರಿ 300K, 3 ಲಕ್ಷಕ್ಕೂ ಹೆಚ್ಚು ಹ್ಯಾಪಿ ಕಸ್ಟಮರ್ಸ್ ಇದನ್ನ ಬೈ ಮಾಡಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು. ಒಂದು ಯೆಲ್ಲೋ ಕಾಂಬಿನೇಷನ್ ಬರ್ತಾ ಇದೆ ಆಯಿತಾ, ಯೆಲ್ಲೋ ಕಾನ್ಸೆಪ್ಟ್ನಲ್ಲಿ. ಸೊ ಜಸ್ಟ್ ಈ ರೀತಿ ಓಪನ್ ಮಾಡಿದರೆ ನಮಗೆ earbuds ಅನ್ನೋ ಒಂದು ಕೇಸ್ ನೋಡೋಕ್ಕೆ ನಮಗೆ ಗ್ರೀನ್ ಕಲರಲ್ಲಿ ಸಿಗ್ತಾ ಇದೆ ಆಯಿತಾ. ಎರಡು ಕಲರ್ ಕಳಿಸಿದರೆ ಒಂದು ಗ್ರೀನ್ ಮತ್ತು ಒಂದು ಬ್ಲ್ಯಾಕು. ಸೊ ನಾನೀಗ ಗ್ರೀನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಬಿಟ್ಟರೆ ಇನ್ನೊಂದು ಚಿಕ್ಕ ಬಾಕ್ಸ್ ಇದೆ. ಈ ಬಾಕ್ಸ್ನಲ್ಲಿ ನಮಗೆ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ, Type C, yellow type C cable ಕೊಟ್ಟಿದ್ದಾರೆ ಆಯಿತಾ. ಅದ್ರ ಜೊತೆಗೆ ಎಕ್ಸ್ಟ್ರಾ ಏರ್ ಟಿಪ್ಸ್ ನಮಗೆ ಸಿಗ್ತಾ ಇದೆ. ಸೊ ಎರಡು ಎಕ್ಸ್ಟ್ರಾ ಏರ್ ಟಿಪ್ಸ್ ಸಿಗ್ತಾ ಇದೆ. ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನ ಹಾಕೊಂಡು ನೀವು ಯೂಸ್ ಮಾಡ್ಬೋದು. ಇನ್ನು ಕೇಸ್ ಬಗ್ಗೆ ಹೇಳೋದಾದರೆ ನೋಡ್ತಾ ಇದ್ರೆ ಒಂದು ತುಂಬ ಲೈಟ್ ವೇಟ್ ಆಗಿರತಕ್ಕಂಥ ಒಂದು ಕೇಸ್ ನಮಗೆ ಸಿಗ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ನಂಬರ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ 4 LED indication ಒಂದು ಲೈಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಂದರೆ ನಮಗೆ ಒಂದು ಚಾರ್ಜಿಂಗ್ ಸ್ಟೇಟಸ್ ಗೊತ್ತಾಗುತ್ತೆ, ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಕೆಳಗಡೆ ಭಾಗದಲ್ಲಿ ಟೈಪ್ ಸಿ ಪೋರ್ಟ್ನೊಂದಿಗೆ ಬರ್ತಾ ಇರುವಂಥದ್ದು. ತುಂಬ ಲೈಟ್ ವೇಟ್ ಆಗಿರೋದ್ರಿಂದ ಇನ್ ಕೇಸ್ ನೀವೇನಾದರೂ ಟ್ರಾವೆಲ್ ಮಾಡುವಾಗ ಇದನ್ನ ಕ್ಯಾರಿ ಮಾಡ್ತೀರಂದ್ರೂ ಸಹಿತ ಒಂದು ಪಾಕೆಟಲ್ಲಿ ಆರಾಮಾಗಿ ಇಟ್ಕೊಂಡು ಟ್ರಾವೆಲ್ ಮಾಡ್ಬೋದು ಇದನ್ನ. ಇನ್ನು ಬಡ್ಸ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ನೀಟಾಗಿ ಇದರಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಕೇಸ್ನಲ್ಲೇ ನಮಗೆ ಲೆಫ್ಟ್ ಮತ್ತು ರೈಟ್ ಅಂತ ಆಪ್ಷನ್ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ವೇರ್ ಮಾಡೋಕ್ಕೆ ನಮ್ಗೆ ಯಾವ ರೀತಿ ಇಶ್ಯೂಸ್ ಆಗಲ್ಲ ಆಯಿತಾ. ಸೊ ಇನ್ನು ನೆಕ್ಸ್ಟು ಬಡ್ಸ್ನ ಒಂದು ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೈಸ್ ರೇಂಜಲ್ಲಿ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ನೋಡ್ತಾ ಇದ್ರೆ ಎರಡು ಕಡೆ ಭಾಗದಲ್ಲಿ ನಂಬರ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಒಂದು ಕಂಪೇಟಿಬಿಲಿಟಿ ಬಗ್ಗೆ ಹೇಳೋದಾದರೆ, ಸೊ ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ ಅಥವಾ ಜಾಗಿಂಗ್ ಮಾಡುವಾಗ, ರನ್ನಿಂಗ್ ಮಾಡುವಾಗ, ಜಿಮ್ಗೆ ಹಾಕೊಂಡು ಹೋಗ್ತೀರಾ ಅಂದ್ರೆ ಸಹಿತ ಇದು ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬಡ್ಸ್ ಅಂತ ಹೇಳ್ಬೋದು. ನೋಡ್ತಾ ಇರೋ ತುಂಬ ನೀಟಾಗಿ ನಿಮ್ಮ ಕಿವಿಗೆ ಸೆಟ್ ಆಗುತ್ತೆ ಆಯಿತಾ. ಇನ್ ಕೇಸ್ ನೀವೇನಾದರೂ ಒಂದು 2 ಅವರ್ 3 ಅವರ್ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಕಿವಿಗೆ ಪೇನ್ ಬರಲ್ಲ. ಆಮೇಲೆ ಎಕ್ಸ್ಟ್ರಾ 2 ಏರ್ ಟಿಪ್ಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಯಾವ್ದು ಸೆಟ್ ಆಗುತ್ತೆ ಅದನ್ನ ಹಾಕೊಂಡು ಯೂಸ್ ಮಾಡಿದರೆ ಒಂದು ಉತ್ತಮ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಸೌಂಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ. ಸೊ ಸೌಂಡ್ ಕ್ವಾಲಿಟಿ ಸೂಪರಾಗಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ 13 mm ಡ್ರೈವರ್ಸ್ನೊಂದಿಗೆ ಈ ಒಂದು ಬಡ್ಸ್ ನಮಗೆ ಸಿಗ್ತಾ ಇದೆ. ಆಮೇಲೆ ಒಂದು decent sound quality, decent bass effect ನಾವು ಆರಾಮಾಗಿ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಬ್ಲೂಟೂತ್ ವರ್ಷನ್ 5.3 ಇರೋದ್ರಿಂದ ಇನ್ ಕೇಸ್ ನಿಮ್ಮ ಫೋನ್ಗೆ ಇದು ಕನೆಕ್ಟ್ ಆಯಿತು ಅಂತಂದರೆ 10 ಮೀಟರ್ ಸರೌಂಡಿಂಗಲ್ಲಿ ಅದು ಬೆಸ್ಟ್ ಒಂದು ಕನೆಕ್ಟಿವಿಟಿ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಮೀಟಿಂಗ್ಸ್ ಅಟೆಂಡ್ ಮಾಡ್ತೀರಾ ಅಂದ್ರೆ ಸಹಿತ ನಿಮಗೆ ಒಂದು ಬೆಟರ್ ಆಗಿರ್ತಕ್ಕಂಥ ಒಂದು ಸೌಂಡ್ ಕ್ವಾಲಿಟಿ ಸಿಗ್ತಾ ಇದೆ. ಯಾಕಂದರೆ ಇದರಲ್ಲಿ ಲೋ ಲ್ಯಾಟೆನ್ಸಿ ಮೋಡ್ ಕೊಟ್ಟಿರೋದ್ರಿಂದ 45 ms ಒಂದು ಲೋ ಲ್ಯಾಟೆನ್ಸಿ ಸಿಗ್ತಾ ಇರೋದ್ರಿಂದ ಇನ್ ಕೇಸ್ ನೀವು ಔಟ್ಸೈಡಲ್ಲಿ ಫೋನಲ್ಲಿ ಮಾತಾಡ್ತಾ ಹೋದ್ರೂ ಸಹಿತ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗಲ್ಲ. ತುಂಬ ನೀಟಾಗಿ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರೆ ಒಂದ್ಸರಿ ಕಂಪ್ಲೀಟಾಗಿ ಚಾರ್ಜ್ ಆಯಿತು ಅಂದರೆ 50 ಅವರ್ಸ್ವರೆಗೂ ನಿಮ್ಗೆ ಇದು ಪ್ಲೇ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ನಾರ್ಮಲ್ ಯೂಸೇಜ್ ಮಾಡ್ತೀರಾ ಅಂತಂದರೆ ಆರಾಮಾಗಿ ಒಂದು 2ರಿಂದ 3 ದಿವಸ ಇದನ್ನ ಯೂಸ್ ಮಾಡ್ಕೊಳ್ಬೋದು.
ಇನ್ನು ಮುಖ್ಯವಾಗಿ ಪ್ರೈಸ್ ಬಗ್ಗೆ ಹೇಳೋದಾದರೆ, ಸೊ ಪರ್ಚೇಸ್ ಮಾಡ್ಬೋದಾ ಇದನ್ನ ಅಂತ ಕೇಳೋದಾದರೆ, ಇದು ಜಸ್ಟ್ ನಮ್ಗೆ 599 ರೂಪಾಯಿ ಸಿಗ್ತಾ ಇದೆ ಆಯಿತಾ, 600 ರೂಪಾಯಿ ಸಿಗ್ತಾ ಇದೆ. ಈ ರೇಂಜ್, ಈ ಬಜೆಟ್ ರೇಂಜಲ್ಲಿ ಒಂದು ಬೆಟರ್ ಆಗಿರ್ತಕ್ಕಂಥ ಬಡ್ಸ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ ಡ್ಯುವೆಲ್ ಪೇರ್ ಆಪ್ಷನ್ ಕೊಟ್ಟಿರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಎಟ್ ಎ ಟೈಮ್ಗೆ ನಿಮ್ಮ ಲ್ಯಾಪ್ಟಾಪ್ಗೆ ನಿಮ್ಮ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಸೈಮಲ್ಟೇನಿಯಸ್ಲಿ ನೀವು ಯೂಸ್ ಮಾಡ್ಕೋಬೋದು, ಅದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರನ್ನಾದ್ರು ನೀವು ಈ ಒಂದು 500-600 ರೂಪಾಯಿ ರೇಂಜಲ್ಲಿ ಒಂದು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದೊಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ಇನ್ ಕೇಸ್ ನೀವೇನಾದರೂ ನಂಬರ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ಇದು 600 ರೂಪಾಯಿ ನಿಮ್ಗೆ ಸಿಗ್ತಾ ಇದೆ. ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ 100 ರೂಪಾಯಿ ಜಾಸ್ತಿ ಆಗುತ್ತೆ, 700 ರೂಪಾಯಿ ನಿಮಗೆ ಸಿಗ್ತಾ ಇದೆ. ನಾನು ಬೆಟರ್ ನಿಮಗೆ ಇದನ್ನು ಇವರ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ತೀನಿ. ಸೊ ಇನ್ ಕೇಸ್ ಈ ಬಜೆಟಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇದಕ್ಕಿಂತ ಒಳ್ಳೆ ಚಾಯ್ಸ್ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಟ್ರೈ ಮಾಡಿ ಒಂದು ಸಾರಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಮತ್ತೊಂದು ಸರಿ ನೋಡಿ, ಕ್ರಾಸ್ ವೆರಿಫೈ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದರೆ ಪರ್ಚೇಸ್ ಮಾಡ್ಬೋದು. ಆಮೇಲೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. 1000 ಲೈಕ್ ಹಿಟ್ ಆದ ತಕ್ಷಣ ನಾನು ಇದನ್ನ ಎರಡೂ ಬಡ್ಸ್ನ ನಿಮಗೆ ನಾನು ಫ್ರೀ ಆಫ್ ಕಾಸ್ಟಾಗಿ ಗಿವ್ ಅವೇ ಕೊಡ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.